ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕಂದಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀರಾಜ ಋಷಿ bhagiratha maharshi Hebbagilu ಉದ್ಘಾಟನೆ. ಉಪ್ಪಾರ ಜನಾಂಗ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದುವ ಮೂಲಕ ಎಲ್ಲಾ ವರ್ಗದ ಜನರ ಜೊತೆ ಸೌಹಾರ್ದತೆ ಬದುಕು ನಡೆಸಬೇಕೆಂದು ಹೊಸದುರ್ಗ ಬ್ರಹ್ಮ ವಿದ್ಯಾನಗರ bhagiratha ಪೀಠದ ಶ್ರೀ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು. ಯಳಂದೂರು ತಾಲೂಕಿನ ಕಂದಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ರಾಜ rishi bhagiratha maharshi Hebbagilu ಮತ್ತು ಕಳಸ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಹೊಸದುರ್ಗ ಬ್ರಹ್ಮ ವಿದ್ಯಾಸಾಗರ bhagiratha ಪೀಠದ ಶ್ರೀ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ನಂತರ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಚಾಮರಾಜನಗರ ಕ್ಷೇತ್ರದ ಶಾಸಕರಾದ ಪುಟ್ಟರಂಗಶೆಟ್ಟಿ, ಸರಗೂರು ಅಯ್ಯನ ಮಠದ ಪೀಠಾಧಿಪತಿ ಶ್ರೀ ಮಹದೇವಸ್ವಾಮಿ, ಕಾರಪುರ ವಿರಕ್ತ ಮಠದ ಶ್ರೀಗಳಾದ ಬಸವರಾಜ ಸ್ವಾಮಿ, ಮಂಗಳ ಎಂಬತ್ತೆಂಟು ಗಡಿಮನೆ ಶ್ರೀಗಳಾದ ಮಂಜುನಾಥ ಸ್ವಾಮಿಗಳು, ಚಾಮಲ್ ಅಧ್ಯಕ್ಷರಾದ ವೈಸಿ ನಾಗೇಂದ್ರ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಯೋಗೇಶ್, ಸಮಾಜ ಸೇವಕ ದುಗ್ಗಹಟ್ಟಿ ವೀರಭದ್ರಪ್ಪ, ನೂರೊಂದು ಶೆಟ್ಟಿ, ಹನುಮಂತ ಶೆಟ್ಟಿ, ಕೆಸ್ತೂರು ಮಾದೇಶ್ ಸೇರಿದಂತೆ ಗ್ರಾಮದ ಮುಖಂಡರು, ವಿವಿಧ ಪಕ್ಷದ ಮುಖಂಡರು, ಗ್ರಾಮದ ಎಲ್ಲ ಯಜಮಾನರು, ಸಾರ್ವಜನಿಕರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಇವತ್ತು ಸಾಮಾಜಿಕವಾಗಿ ಸರಿ, ಇವತ್ತು ರಾಜಕೀಯವಾಗಿ ಇವತ್ತು ಅವಕಾಶವನ್ನು ನೂರಾರು ಶೆಟ್ಟಿಯವರು ಕೂಡ ಸಾರಿ ಮಾಡ್ಕೊಂಡಿದೆ. ನೂರಾರು ಶೆಟ್ಟಿಯವರು ಕೂಡ ಅವರು ರಾಜ್ಯದಲ್ಲಿ ನಿಮಗೂ ಅಧ್ಯಕ್ಷರಾಗಿ ಅವರೆಲ್ಲರೂ ಕೂಡ ಬಹುತೇಕ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತವರು. ನಮ್ಮ ವೆಂಕೋಬ ಅವರು ಆ ಭಾಗದವರು ಕೂಡ ಅವ್ರಿಗೂ ಒಂದು ಅವಕಾಶ.
ನಮ್ಮ ಹತ್ರ ಬಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ವಿನಂತಿ ಮಾಡಿಕೊಂಡ್ರಿ. ನಮ್ಮ ಶಾಸಕರು ಪುಟ್ಟರಂಗ ಶೆಟ್ಟಿ ಅವರು, ಕೃಷ್ಣಮೂರ್ತಿ ಅವರು ಸಹ ಬರಬೇಕು ಅಂತೇಳಿ ಅವರು ನಿಮ್ಮ ಪರವಾಗಿ ಹೇಳಿ ನಮ್ಮನ್ನು ಕರ್ಸ್ಕೊಂಡಿದ್ದಾರೆ. ಈ ದಿನ ನಾವು ಉತ್ತರ ಭಾರತದ ಉತ್ತರ ಪ್ರದೇಶದ ಸಂತ ಸಮ್ಮೇಳನದಲ್ಲಿ ಇವತ್ತು ಭಾಗವಹಿಸಬೇಕಾಗಿತ್ತು. ಕರ್ನಾಟಕ ರಾಜ್ಯದ ಹದಿನೈದು ಜನ ಮಠಾಧೀಶರಲ್ಲಿ ನಾವು ಸಹ ಒಬ್ಬ ಪ್ರಮುಖ ಮಠಾಧೀಶರಾಗಿ ಆ ವೇದಿಕೆಯಲ್ಲಿ ಇವತ್ತು ಇರಬೇಕಾಗಿತ್ತು. ಆ ಸಮ್ಮೇಳನವನ್ನ ನಾವು ನಮಕ್ಕೆ ನಾವು ಬಂದಿದ್ದೇವೆ ಅಂದ್ರೆ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ನೂರ ನಲವತ್ತ ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂತಹ ಮಹಾಕುಂಭ ಮೇಳದ ಸಂತ ಸಮ್ಮೇಳನದಲ್ಲಿ bhagiratha ಪೀಠದ ಗುರುಗಳು ಬರಬೇಕು, ಗಂಗೆನ ತಂದಂತ bhagiratha ಸ್ವಾಮಿಗಳು ಅಂತೇಳಿ ಅವ್ರು ಹಾಕೊಂಡ್ರೆ ಆ ಕಾರ್ಯಕ್ರಮವನ್ನಿಟ್ಟು ಬಂದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ರಾಜಋಷಿ ಭಗೀರಥ ಮಹರ್ಷಿಯ ಮಹದ್ವಾರವನ್ನ ತುಂಬಾ ಸುಂದರವಾಗಿ ನಿರ್ಮಾಣವನ್ನ ಮಾಡಿ ಈಗಾಗಲೇ ಲೋಕಾರ್ಪಣೆಯನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ನಿಮ್ಮೆಲ್ಲರೂ ಆಶೀರ್ವಚನವನ್ನು ನೀಡಿದಂತಹ ಎ ಆರ್ ಕೃಷ್ಣಮೂರ್ತಿಯವರೇ ಹಾಗೂ ವೇದಿಕೆಯಲ್ಲಿರುವಂತಹ ಲತಾ ಶಿಕ್ಷಕರನ್ನು ಇಟ್ಕೊಂಡು ಈ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರೇ ಹಾಗೂ ಆಗಮಿಸಿರುವಂತಹ ಎಲ್ಲ ಹಿರಿಯರೇ, ಎಲ್ಲ ಆತ್ಮೀಯ ಸದ್ಭಕ್ತರೇ, ಮಾಧ್ಯಮ ಬಂಧುಗಳೇ, ಮಾತೆಯರು ಇದಾರೆ ಅಂತ ಹೇಳಿದ್ರೆ ಎಲ್ಲೋ ಅಲ್ಲೊಂದ್ ನಾಲ್ಕು ಜನ ಕಾಣ್ತಾರೆ, ಇಲ್ಲಿನ ವೇದಿಕೆ ಮೇಲೆ ಒಂದಿಬ್ಬರು ಕಾಣ್ತಾರೆ. ಇವತ್ತು ಮಹಿಳಾ ದಿನಾಚರಣೆ ಇದ್ದಾರೆ. ಇವತ್ತು ನಾವೆಲ್ಲರೂ ಸಹ ಕಂದಳ್ಳಿ ಗ್ರಾಮದಲ್ಲಿ ಭಾಗವಹಿಸಿದ್ದೇನೆ. ಹಾಗೆ ಎಲ್ಲ ಪೂಜ್ಯರನ್ನ ಮೆರವಣಿಗೆ ಮೂಲಕ ತಂದು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅನೇಕ ಗಣ್ಯರು ವೇದಿಕೆಯಲ್ಲಿ ಇದ್ದಾರೆ. ಯಜಮಾನರು ಸ್ವಲ್ಪ ಹೊರಗ್ ಬರ್ತಾರೆ, ಹೊರಗ್ ಬರ್ತಾರೆ, ನಾವೆಲ್ಲ ಬಂದು ಕೂತ್ಕೊಳ್ಳಿ ಸ್ವಲ್ಪ ಗ್ರಾಮ. ಹಾಗೆ ಈ ಒಂದು ಮಹಾದ್ವಾರ ಎಷ್ಟು ದೊಡ್ಡದಾಗಿದೆಯೋ ನಿಮ್ಮ ಹೃದಯವೂ ಅಷ್ಟೇ ವಿಶಾಲವಾಗಿದೆ ಅಂದ್ಕೊಂಡಿದ್ದೇನೆ. ಆದರೆ ವೇದಿಕೆ ಮಾತ್ರ ಚಿಕ್ಕದಾಗಿದೆ. ಚಿಕ್ಕ ವೇದಿಕೆಯನ್ನು ಮಾಡಿದಿರಿ, ಅನೇಕ ಗಣ್ಯರನ್ನ ಕರೆದಿದ್ದೀರಿ, ಅವರೆಲ್ಲರೂ ಸಹ ಮಾತಾಡಲಿಕ್ಕೆ ಸಮಯ ಇಲ್ಲ. ಹಾಗಾಗಿ ಅವರೆಲ್ಲರೂ ಸಹ ಸಮಯ ದಾನವನ್ನ ಮಾಡಿದ್ದಾರೆ. ನಮ್ಮಲ್ಲಿ ಅನೇಕ ದಾನಗಳುಂಟು. ವಿದ್ಯಾದಾನ ಇದೆ, ಅನ್ನದ ಅರ್ಥ ಮಾಡಿಕೊಂಡು ಜೀವಿಸಬೇಕು ಅಂದ್ರೆ ಶಿಕ್ಷಣ ಬೇಕು. ಅದಕ್ಕಾಗಿ ಒಂದು ಸುಭಾಷಿತ ಹೇಳ್ತದೆ, ನ ಚೋರ ಹಾರ್ಯಂ ನ ಚ ರಾಜ ಹಾರ್ಯಂ ನ ಭ್ರಾತೃಭಾಗ್ಯಂ ನ ಚ ಭಾರಕಾರಿ ವ್ಯಯೇ ವರ್ಧತೆ ಏವಂ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂತೇಳಿ ಒಂದು ಸುಭಾಷಿತ ಹೇಳ್ತದೆ, ಸಂಸ್ಕೃತ ಸುಭಾಷಿತ. ಅಂತಂದ್ರೆ ಏನಪ್ಪಾ, ನಾ ಚೋರ ಹಾರ್ಯಂ ಅಂತ ಹೇಳಿದ್ರೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.